ಮಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಗುರು, ಇವಾಗ I P L season ಮುಗಿತಿದ್ದಂಗೆ, K K R cup ಗೆಲ್ತಿದ್ದಂಗೆ ನಮ್ಮ ಗೌತಮ್ ಗಂಭೀರ್ ಅಣ್ಣಂಗೆ ಬಂದಿರೋ ಡಿಮ್ಯಾಂಡ್ ಅಷ್ಟಿಷ್ಟಲ್ಲ ಗುರು. ಬಂತು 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 ಭರ್ಜರಿ ಡಿಮ್ಯಾಂಡ್ ಬಂದ್ಬಿಡೋದು ಗುರು. ಏನಂತಂದ್ರೆ ನೀವು I P L performance ಮೇಲೆ ಇದನ್ನ ಕ್ಲಿಕ್ ಮಾಡಿರ್ಬೋದೇನೋ ಗೊತ್ತಿಲ್ಲ, ಬಟ್ ಇವಾಗ ಬಂದಿರೋ ಬಸ್ ಪ್ರಕಾರ ನಮ್ಮ INDIA ಹೆಡ್ ಕೋಚ್ಗೆ ನಿಮಗೆಲ್ಲ ಗೊತ್ತೇ ಗೊತ್ತು, ಯಾರ್ಯಾರು ಸ ಅಂದರೆ ತುಂಬ ಜನ ಅಪ್ಲಿಕೇಶನ್ ಹಾಕಿದ್ರು. ಅದರಲ್ಲಿ ಇವಾಗ ಬಂದಿರೋ ಬಸ್ ಪ್ರಕಾರ ಕನ್ಫರ್ಮ್ ಆಗಿ ಕೆ ಕೆ ಆರ್ನ ಹೆಡ್ ಕೋಚ್ ಆದಂಥವ್ರು ಕನ್ಫರ್ಮ್ ಆಗಿ ಹೇಳಿದ್ದಾರೆ, ಬಟ್ ಇನ್ನೂ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ. ಆದರೆ INDIA ಹೆಡ್ ಕೋಚ್ಗೆ ಗೌತಮ್ ಗಂಭೀರ್ ಅವರೇ ಸೆಲೆಕ್ಟ್ ಆಗಿದ್ದಾರೆ ಅಂತಲೇ ಹೇಳ್ತಾ ಇದೆ ಬಸ್ ಪ್ರಕಾರ. ಒಂಥರ ಖುಷಿ ವಿಚಾರ ಅಂತ ಹೇಳ್ಬೋದು, ಯಾಕಂದರೆ ಟೂ ತೌಸಂಡ್ ಸೆವೆನ್ ಲೆವೆನ್ನ ವರ್ಲ್ಡ್ ಕಪ್ ಸೀಸನಲ್ಲಿ ಸಖತ್ತಾಗಿ ಆಡಿ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ನೆಕ್ಸ್ಟ್ ಅದಾದಮೇಲೆ ಲಕ್ನೋ ಮೆಂಟರ್ ಆಗಿ ಕೆಲಸ ಕೂಡ ಮಾಡಿ ಅವರ ಒಂದು ಪ್ಲೇ ಏನು ಪ್ಲೇ ಆಫ್ ಎಂಟ್ರಿವರೆಗೂ ತೊಗೊಂಡೋಗಿದ್ರು. ನೆಕ್ಸ್ಟ್ ಇವಾಗ ಕೆ ಕೆ ಆರ್ ಕಡೆ ಒಂದು ಬೆಸ್ಟ್ ಪರ್ಫಾರ್ಮ್ ಮಾಡಿಸಿ ಕಪ್ಪನೇ ಗೆಲ್ಸ್ಕೊಂಡು ಕೊಟ್ಬಿಡೋರು ಕೂಡ. ಇಂಥ ಒಳ್ಳೆ ಡೆಡಿಕೇಶನ್ ಇರೋ ಪರ್ಸನ್ನು ನಮ್ಮ INDIA ಹೆಡ್ ಕೋಚ್ ಆಗಿ ನೇಮಕ ಆಗ್ತಿರೋದು ನಮಗೂ ಒಂಥರ ಖುಷಿನೇ. ಸೊ ಫೈನಲ್ ಆಗಿ ನಮ್ಮ INDIA ಹೆಡ್ ಕೋಚ್ ಯಾರು ಯಾರು ಒಂದು ಕಡೆ ಎಲ್ಲ ಕಡೆ ಬಸ್ ಓಡಾಡ್ತಿದ್ದು, ಆಸ್ಟ್ರೇಲಿಯನ್ ಸೆಲೆಕ್ಟ್ ಮಾಡ್ತಾ ಇದ್ದಾರೆ, ಒಂದು ಕಡೆ ಫ್ಲೇಮಿಂಗ್ ಬರ್ತಾ ಇದ್ದಾರೆ, ಅವರು ಇವರು ಅಂತ ಎಲ್ಲನೂ. ಬಟ್ ಅವ್ರಿಗೆಲ್ಲ ಗುಡ್ ಲಾಸ್ಟಿಗೆ ತೆರೆ ಎಳೆದ್ಬಿಟ್ಟು ಫೈನಲ್ ಆಗಿ ನಮ್ಮ ಗೌತಮ್ ಗಂಭೀರ್ ಅಣ್ಣಂಗೆ ಮಣೆ ಹಾಕಿದ್ದಾರೆ ಅಂತ ಹೇಳ್ಬೋದು B C C I. So ಇದಾಗಿತ್ತು ಇವತ್ತಿನ ಅಪ್ಡೇಟು. ನೀವು ಹೇಳ್ರಿ, ಇನ್ನು ಯಾರಾದರೂ ಬೆಸ್ಟ್ ಪರ್ಫಾರ್ಮರ್ ಇದ್ರ INDIA ಹೆಡ್ ಕೋಚ್ ಸೆಲೆಕ್ಟ್ ಆಗಿ ಗಂಭೀರ್ನ ಬಿಟ್ಟು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.